ನೇರವಾಗಿ ಕುಳಿತುಕೊಳ್ಳ್ರಿ. ಎರಡು ಕೈಗಳನ್ನು ಧ್ಯಾನ ಮುದ್ರೆಗೆ ತೆಗೆದುಕೊಳ್ಳಿ. ಸಂಪೂರ್ಣ ನಿಮ್ಮ ಚಿತ್ತ ಉಸಿರಾಟದ ಮೇಲೆ ಕೇಂದ್ರೀಕರಿಸಿ. ನಿಮ್ಮ ಒಳಬರುವ ಉಸಿರು ಮತ್ತು ಹೊರ ಹೋಗುವ ಉಸಿರನ್ನು ಗಮನಿಸಿ. ನಿಮ್ಮ ಚಿತ್ತ ಒಳಬರುವ ಉಸಿರಿನ ಮೇಲೆ ಇರಲಿ, ಹಾಗೆ ಹೊರ ಹೋಗುವ ಉಸಿರಿನ ಮೇಲೂ ಇರಲಿ. ಈ ದಿನ ನಾವು ಅಕಾರ, ಊಕಾರ ಮತ್ತು ಮಕಾರದ ವಿಶೇಷ ಓಂಕಾರ ಧ್ಯಾನ ಮಾಡೋಣ. ನಿಮ್ಮ ಚಿತ್ತವನ್ನು ನಾಭಿಯತ್ತ ತೆಗೆದುಕೊಂಡು ಹೋಗಿ ನಾಭಿಯಿಂದ ಅಕಾರವನ್ನು ಉಚ್ಚರಿಸೋಣ. ಹಾಗೆ ಚಿತ್ತವನ್ನು ಹೃದಯದತ್ತ ತೆಗೆದುಕೊಂಡು ಬರುತ್ತಾ ಹೃದಯದಲ್ಲಿ ಚಿತ್ತವಿಡುತ್ತಾ ಊಕಾರವನ್ನು ಹೇಳೋಣ. ಹಾಗೆ ಚಿತ್ತವನ್ನು ಭ್ರುಕುಟಿಯ ಮಧ್ಯದಲ್ಲಿಡುತ್ತಾ ಕಂಠದಿಂದ ಮಕಾರವನ್ನು ಹೇಳೋಣ. ಐದು ಚಕ್ರಗಳ ಸಂತುಲಿತ ಧ್ಯಾನವನ್ನು ಇದೀಗ ಪ್ರಾರಂಭಿಸೋಣ. ಎಲ್ಲರೂ ಹೇಳಿ. ಆ ಆ.
ಆ ಇಡೀ ನಿಮ್ಮ ಶರೀರದಲ್ಲಿ ಓಂಕಾರದ ಸ್ಪಂದನೆಯನ್ನು ಗಮನಿಸಿ. ಸಂಪೂರ್ಣ ನಿಮ್ಮ ತಲೆಯ ಭಾಗ, ಭ್ರುಕುಟಿಯ ಭಾಗ, ಕಂಠದ ಭಾಗ, ಹೃದಯದ ಭಾಗ, ನಾಭಿಯ ಭಾಗ, ಎರಡು ಅಂಗೈಗಳು, ನಿಮ್ಮ ಎರಡು ಅಂಗಾಲುಗಳು ಸ್ಪಂದನೆ ಮಾಡುತ್ತಿರುವುದನ್ನು ಗಮನಿಸಿ. ಇದೀಗ ನಿಮ್ಮ ಇಡೀ ಶರೀರವನ್ನು ಸಡಿಲಗೊಳಿಸುತ್ತಾ ಬನ್ನಿ. ನಿಮ್ಮ ಎರಡೂ ಕಾಲುಗಳು ಸಡಿಲಗೊಳಿಸಿ. ಹೆಬ್ಬೆರಳಿನಿಂದ ಮೊಳಕಾಲಿನವರೆಗೂ ಸಹ ಸಡಿಲಗೊಳಿಸಿ. ಸಂಪೂರ್ಣ ಹಗುರಗೊಳಿಸಿ. ಮೊಳಕಾಲಿನಿಂದ ತೊಡೆಯ ಭಾಗಕ್ಕೆ ಸಡಿಲಗೊಳಿಸಿ.
ಸಂಪೂರ್ಣ ಹಗುರಗೊಳಿಸಿ. ದೇಹದ ಸೂಕ್ಷ್ಮ ಭಾಗಗಳು ಸಡಿಲಗೊಳಿಸಿ, ಹಗುರಗೊಳಿಸಿ. ನಿಮ್ಮ ಹೊಟ್ಟೆಯ ಭಾಗ, ಹೃದಯದ ಭಾಗವು ಸಡಿಲಗೊಳಿಸಿ, ಸಂಪೂರ್ಣ ಸಡಿಲಗೊಳಿಸಿ. ನಿಮ್ಮ ಸೊಂಟದ ಭಾಗ, ಬೆನ್ನಿನ ಭಾಗವು ಸಡಿಲಗೊಳಿಸಿ. ನಿಮ್ಮ ಎರಡೂ ಭುಜಗಳು ಸಡಿಲಗೊಳಿಸಿ. ಭುಜದಿಂದ ಬೆರಳಿನವರೆಗೂ ಸಹ ಎರಡೂ ಕೈಗಳು ಸಡಿಲಗೊಳಿಸಿ, ಹಗುರಗೊಳಿಸಿ. ನಿಮ್ಮ ಕಂಠದ ಭಾಗ ಸಡಿಲಗೊಳಿಸಿ. ನಿಮ್ಮ ಬಾಯಿ, ಮೂಗು, ಕಣ್ಣು, ಕಣ್ಣ ರೆಪ್ಪೆಗಳು, ಹಣೆಯ ಭಾಗ, ಎರಡೂ ಕಿವಿಗಳು ಸಡಿಲಗೊಳಿಸಿ. ಸಂಪೂರ್ಣ ನಿಮ್ಮ ತಲೆಯ ಭಾಗ ಸಡಿಲಗೊಳಿಸಿ. ಇದೀಗ ನೀವು ಸಂಪೂರ್ಣ ಸಡಿಲಗೊಂಡಿದ್ದೀರಿ, ಹಗುರಗೊಂಡಿದ್ದೀರಿ. ಎಲ್ಲಿಯಾದರೂ ಶರೀರದಲ್ಲಿ ಬಿಗುವು ಅನಿಸುತ್ತಿದ್ದರೆ ನಿಮ್ಮ ಮನಸ್ಸನ್ನು ಅಲ್ಲಿಗೆ ತೆಗೆದುಕೊಂಡು ಹೋಗಿ ಸಡಿಲಗೊಳಿಸಿ, ಹಗುರಗೊಳಿಸಿ. ಸಂಪೂರ್ಣ ರಿಲ್ಯಾಕ್ಸ್ ಆಗಿ. ಇದೀಗ ನೀವು ನಿಮ್ಮ ಜಡ ಶರೀರದಿಂದ ಹೊರಗೆ ಬಂದಿದ್ದೀರಿ, ಸೂಕ್ಷ್ಮ ಶರೀರಧಾರಿಗಳಾಗಿ. ಇದೀಗ ನೀವು ಒಂದು ನದಿಯ ತೀರಕ್ಕೆ ಬಂದಿದ್ದೀರಿ. ನಿಮಗೆ ಇಷ್ಟವಾಗುವ ಒಂದು ನದಿಯ ತೀರಕ್ಕೆ ಬಂದಿದ್ದೀರಿ. ಅದು ಗಂಗಾ ಇರಬಹುದು, ಯಮುನಾ ಇರಬಹುದು, ಇಲ್ಲವೇ ಸಮುದ್ರ ಸಾಗರದ ತೀರವೂ ಆಗಿರಬಹುದು. ಅದರ ದಡಕ್ಕೆ ನೀವೀಗ ಬಂದಿದ್ದೀರಿ.
ಇದೀಗ ನೀವು ಆ ನದಿಯೊಳಗೆ ಸ್ನಾನ ಮಾಡುತ್ತಿದ್ದೀರಿ. ಸೂಕ್ಷ್ಮ ಶರೀರದ ಎಲ್ಲ ನಕಾರಾತ್ಮಕತೆಯು ಅಲ್ಲಿ ತೊಳೆದು ಹೋಗುತ್ತಿರುವುದನ್ನು ಗಮನಿಸಿ. ಮನದಾಳದಲ್ಲಿರುವ ಎಲ್ಲವೂ ಸಹ ರೋಷ, ದ್ವೇಷ, ಅಸೂಯೆ, ಸಿಟ್ಟು, ಸೇಡು ಎಲ್ಲವೂ ಸಹ ಆ ನದಿಯೊಳಗೆ ತೊಳೆದು ಹೋಗುತ್ತಿರುವುದನ್ನು ಗಮನಿಸಿ. ನಿಮ್ಮ ಸೂಕ್ಷ್ಮ ಶರೀರದಿಂದ ಕಪ್ಪು ಬಣ್ಣದ ಹೊಗೆಯ ರೂಪದಲ್ಲಿ ಹೊರ ಹೋಗುತ್ತಿರುವುದನ್ನು ಗಮನಿಸುತ್ತಾ ಇರಿ. ನಿಮ್ಮ ಸೂಕ್ಷ್ಮ ಶರೀರವೀಗ ಸಂಪೂರ್ಣ ಹೊಳೆಯುತ್ತಿದೆ. ನೀವು ದೇವಲೋಕದ ಅಪ್ಸರೆಯಾಗಿದ್ದೀರಿ. ಸಂಪೂರ್ಣ ನಿಮ್ಮ ಸೂಕ್ಷ್ಮ ಶರೀರವೀಗ ಸ್ವಚ್ಛವಾಗಿದೆ, ಶ್ರೇಷ್ಠವಾಗಿದೆ, ಸಕಾರಾತ್ಮಕವಾಗಿದೆ. ಇದೀಗ ನೀವು ಆ ನದಿಯ ಆಚೆ ತೀರಕ್ಕೆ ಹೋಗುತ್ತಿದ್ದೀರಿ. ಹಾಗೇ ನಡೆಯಿರಿ, ಹಾಗೇ ನಡೆಯಿರಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ನೀವೀಗ ನದಿಯ ಆಚೆಯ ದಡಕ್ಕೆ ಬಂದಿದ್ದೀರಿ. ಅಲ್ಲಿರುವ ಮರಳಿನ ಮೇಲೆ ಸ್ಪರ್ಶ ಮಾಡುತ್ತಿದ್ದೀರಿ. ಆ ಹೆಜ್ಜೆಗಳ ಗುರುತನ್ನು ಗಮನಿಸಿ.
ಇದೀಗ ನೀವು ಆ ಹೆಜ್ಜೆಗಳಿಡುತ್ತಾ ಮುಂದೆ ಮುಂದೆ ಹೋಗುತ್ತಿದ್ದೀರಿ. ಇದೀಗ ನಿಮ್ಮ ಎದುರಿಗೆ ಒಂದು ಸಣ್ಣ ಗುಡಿಸಲು ಇದೆ. ಅತ್ಯಂತ ಸುಂದರವಾದ ಗುಡಿಸಲು. ನೀವೀಗ ಅಲ್ಲಿ ಕುಳಿತುಕೊಂಡಿದ್ದೀರಿ. ಧ್ಯಾನಸ್ಥ ಸ್ಥಿತಿಯಲ್ಲಿ ಸೂಕ್ಷ್ಮ ಶರೀರಧಾರಿಗಳಾದ ನೀವೀಗ ಕುಳಿತುಕೊಂಡಿದ್ದೀರಿ. ಇದೀಗ ನಿಮ್ಮ ತಲೆಯ ಮೇಲೆ ಕೋಟಿ ಸೂರ್ಯ ಪ್ರಕಾಶಿತನಾದ ಆ ಪರಮೇಶ್ವರನ ಆಗಮನವಾಗುತ್ತಿದೆ. ಆ ಪರಮೇಶ್ವರನಿಂದ ಸಪ್ತ ಬಣ್ಣಗಳ ಬೆಳಕು ನಿಮ್ಮ ಸಹಸ್ರಾರವನ್ನು ಪ್ರವೇಶ ಮಾಡುತ್ತಿದೆ. ಎಲ್ಲ ಬಣ್ಣಗಳ ಬೆಳಕೀಗ ನಿಮ್ಮೊಳಗೆ ಪ್ರವೇಶವಾಗುತ್ತಾ ಇದೆ. ಆ ಎಲ್ಲ ಬಣ್ಣಗಳು ಸಹಸ್ರಾರವನ್ನು ಶಕ್ತಿಶಾಲಿ ಮಾಡುತ್ತಿವೆ. ನಿಮ್ಮ ಸಹಸ್ರಾರದಲ್ಲೀಗ ದಿವ್ಯ ಶಕ್ತಿಯ ಪ್ರಭೆಯು ಜಾಗೃತವಾಗುತ್ತಿದೆ. ನೀವು ಯಾವ ಕಾರಣಕ್ಕಾಗಿ ಈ ಭೂಮಿಗೆ ಬಂದಿದ್ದೀರಿ, ಆ ಕಾರಣದ ಜೊತೆಗೆ ಪರಮೇಶ್ವರ ನಿಮಗೆ ಜೋಡಿಸಿದ್ದಾನೆ. ನೀವೀಗ ಜಾಗೃತವಾಗುತ್ತಿದ್ದೀರಿ. ಆ ಸಪ್ತ ಬಣ್ಣಗಳೀಗ ನಿಮ್ಮ ಆತ್ಮ ಪ್ರವೇಶ ಮಾಡುತ್ತಿವೆ. ನಿಮ್ಮ ಆತ್ಮದಲ್ಲಿರುವ ಜನ್ಮಾಂತರದ ಕತ್ತಲೆಯು ಕಳೆದು ಆ ಪರಮೇಶ್ವರ ನಿಮಗೆ ಅನಂತ ಬೆಳಕನ್ನು ನೀಡುತ್ತಿದ್ದಾನೆ. ಸ್ವೀಕರಿಸಿ.
ಹೇ ಪರಮೇಶ್ವರ, ಜಗದೀಶ್ವರ, ಸರ್ವೇಶ್ವರ, ನಿನಗೆ ನನ್ನ ಅನಂತ ಕೋಟಿ ನಮನಗಳು, ಧನ್ಯವಾದಗಳು. ಪರಮೇಶ್ವರನ ಪರಾತ್ಪರ ಶಕ್ತಿಯು ನಿಮ್ಮ ಆತ್ಮ ಜಾಗೃತ ಮಾಡುತ್ತಿದೆ. ಆ ಬೆಳಕನ್ನು ಸ್ವೀಕರಿಸಿ, ಸ್ವೀಕರಿಸಿ. ಸಪ್ತ ಬಣ್ಣಗಳ ಬೆಳಕೀಗ ನಿಮ್ಮ ಕಂಠ ಪ್ರವೇಶ ಮಾಡುತ್ತಿದೆ. ನಿಮ್ಮ ಕಂಠದಲ್ಲೀಗ ಸ್ವಯಂ ಸರಸ್ವತಿ ವಿರಾಜಮಾನಳಾಗಿದ್ದಾಳೆ. ದಿವ್ಯ ಶಕ್ತಿಯ ಪ್ರಭೆಯು ನಿಮ್ಮೊಳಗೇ ತುಂಬಿಕೊಳ್ಳುತ್ತಿದೆ. ನಿಮ್ಮ ಒಂದೊಂದು ಶಬ್ದಗಳೂ ಸಹ ಮಂತ್ರಗಳಾಗಿ ಪರಿವರ್ತನೆಯಾಗುತ್ತಿವೆ. ನಿಮ್ಮ ಒಂದೊಂದು ನುಡಿಗಳೂ ಸಹ ವೇದ ವಾಕ್ಯವಾಗುತ್ತಿವೆ. ನಿಮ್ಮ ಸರಸ್ವತಿಗೆ ಜಾಗೃತಗೊಳಿಸಿ. ನಿಧಾನಕ್ಕೆ ಆ ಬೆಳಕು ನಿಮ್ಮ ಹೃದಯದ ಮಹಾದ್ವಾರದಿಂದ ಒಳಗೆ ಬರುತ್ತಿದೆ. ಹೃದಯದ ತುಂಬೆಲ್ಲ ಬೆಳಕೇ ಬೆಳಕಿರುವುದನ್ನು ಗಮನಿಸಿ. ಅಗಾಧವಾದ ಬೆಳಕು, ಅನಂತವಾದ ಬೆಳಕು, ಅಪ್ರತೀಮವಾದ ಬೆಳಕೀಗ ನಿಮ್ಮ ಹೃದಯ ಪ್ರವೇಶ ಮಾಡುತ್ತಿದೆ. ನಿಮ್ಮ ಹೃದಯದಲ್ಲೀಗ ದಯೆ, ಕರುಣೆ, ಪ್ರೀತಿ, ವಾತ್ಸಲ್ಯ, ಮಮತೆ, ಸಹನೆ, ವಿಶ್ವ ಪ್ರಜ್ಞೆಯ ಶಕ್ತಿಯು ನಿಮ್ಮ ಹೃದಯ ಪ್ರವೇಶ ಮಾಡುತ್ತಿದೆ.
ವಿಶ್ವದ ಎಲ್ಲ ಸಕಲ ಚರಾಚರ ಜೀವರಾಶಿಗಳಿಗೂ ಸಹ ಪ್ರೀತಿಸಬಲ್ಲ ಶಕ್ತಿಯು ನಿಮ್ಮೊಳಗೆ ಜಾಗೃತವಾಗುತ್ತಿದೆ. ನೀವು ವಿಶ್ವಾತ್ಮವಾಗಿದ್ದೀರಿ. ವಿಶ್ವದ ಅನಂತ ಶಕ್ತಿಯು ನಿಮ್ಮೊಳಗೆ ಪ್ರವೇಶವಾಗುತ್ತಿದೆ. ಸ್ವೀಕರಿಸಿ, ನಿಮಗೆ ನೀವೇ ಸ್ವೀಕರಿಸಿ, ನಾನು ವಿಶ್ವಾತ್ಮವಾಗಿದ್ದೇನೆ. ವಿಶ್ವದ ಎಲ್ಲ ಜೀವರಾಶಿಗಳಿಗೂ ಸಹ ನಾನು ಪ್ರೀತಿಸುತ್ತೇನೆ, ಗೌರವಿಸುತ್ತೇನೆ, ಸಹಕರಿಸುತ್ತೇನೆ. ನಿಧಾನಕ್ಕೆ ಆ ಸಪ್ತ ಬಣ್ಣಗಳ ಬೆಳಕೀಗ ನಿಮ್ಮ ನಾಭಿಯೊಳಗೆ ಪ್ರವೇಶ ಮಾಡುತ್ತಿದೆ. ನಿಮ್ಮ ನಾಭಿಯಲ್ಲಿರುವ ಜನ್ಮಾಂತರದ ದುಷ್ಕರ್ಮಗಳೀಗ ಸುಟ್ಟು ಹೋಗುತ್ತಿವೆ. ಸುಡುವ ಹೊಗೆಯು ನಿಮ್ಮ ಬೆನ್ನಿನ ಮೂಲಕ ಹೊರಹೋಗುತ್ತಿರುವುದನ್ನು ಗಮನಿಸಿ. ನಿಮ್ಮ ನಾಭೀಚಕ್ರವೀಗ ಶಕ್ತಿಶಾಲಿಯಾಗುತ್ತಾ ಅನಂತ ಬಾಂಧವ್ಯವನ್ನು ಬೆಸೆಯುತ್ತಿದೆ. ನೀವು ಸಕಲ ಜೀವಾತ್ಮರಿಗೂ ಸಹ ಬಂಧು ಆಗುತ್ತಿದ್ದೀರಿ. ಅನಂತ ಬೆಳಕೀಗ ನಿಮ್ಮ ಸ್ವಾಧಿಷ್ಠಾನ ಪ್ರವೇಶ ಮಾಡುತ್ತಿದೆ. ಸ್ವಾಧಿಷ್ಠಾನದ ತುಂಬೆಲ್ಲ ಸಪ್ತ ಬಣ್ಣಗಳ ಬೆಳಕೀಗ ಸಂಚರಿಸುತ್ತಿದೆ. ಅನಂತ ಬೆಳಕೀಗ ನಿಮ್ಮ ಮೂಲಾಧಾರ ಪ್ರವೇಶ ಮಾಡಿದೆ. ನಿಮಗೆ ಬೇಕಾಗುವಷ್ಟು ಸಂಪತ್ತು, ಸಮೃದ್ಧಿ ಎಲ್ಲವೂ ಆ ಪರಮೇಶ್ವರ ನೀಡುತ್ತಿದ್ದಾನೆ.
ಕಾಲ ಕಾಲಕ್ಕೆ ಎಷ್ಟು ಬೇಕು ಅಷ್ಟು ನಿಮಗೆ ದೊರೆಯುತ್ತಿದೆ, ದೊರೆಯುತ್ತಲೇ ಇರುತ್ತದೆ. ವಿಶ್ವಾಸ ಮಾಡಿ, ವಿಶ್ವದ ಜೊತೆಗೆ ಜೋಡಿಸಿಕೊಳ್ಳಿ. ಆ ದಿವ್ಯ ಬೆಳಕಿನ ಪ್ರಭೆಯು ನಿಮ್ಮ ಮೂಲಾಧಾರದಿಂದ ಎರಡೂ ಕಾಲುಗಳಲ್ಲಿ ಪ್ರವೇಶವಾಗುತ್ತಿದೆ. ಭುಜದಿಂದ ಬೆರಳಿನವರೆಗೂ ಸಹ ಬೆಳಕು. ಇಡೀ ಸೂಕ್ಷ್ಮ ಶರೀರ ಸಪ್ತ ಬೆಳಕಿನಿಂದ ಕಂಗೊಳಿಸುತ್ತಿದೆ. ಹೊಳೆಯುವ ಬೆಳಕು ನೀವೇ ಆಗಿದ್ದೀರಿ. ಬೆಳಕೇ ನೀವು, ನೀವೇ ಬೆಳಕಾಗಿದ್ದೀರಿ. ಆ ಶಕ್ತಿಯನ್ನು ಸ್ವೀಕರಿಸಿ. ಇದೀಗ ನಿಮ್ಮ ಚಿತ್ತವನ್ನು ಹೃದಯದತ್ತ ತೆಗೆದುಕೊಂಡು ಬನ್ನಿ. ಹೃದಯಪೂರ್ವಕವಾಗಿ ಆ ಪರಮೇಶ್ವರನಿಗೆ ಧನ್ಯವಾದ ಹೇಳಿ. ನಿಮ್ಮ ತಂದೆ ತಾಯಿಗಳಿಗೂ ಧನ್ಯವಾದ ಹೇಳಿ. ನಿಮ್ಮ ಜೀವನ ಪರಿವರ್ತನೆ ಮಾಡಿದ ಎಲ್ಲ ಗುರುಗಳಿಗೂ ಮನಸ್ಫೂರ್ತಿಯಾದ ಧನ್ಯವಾದ ತಿಳಿಸಿ. ಕುಟುಂಬದ ಎಲ್ಲ ಸದಸ್ಯರಿಗೂ ಧನ್ಯವಾದ ಹೇಳಿ. ಮನೆಯ ಅಕ್ಕಪಕ್ಕದವರಿಗೂ ಧನ್ಯವಾದವನ್ನು ತಿಳಿಸುತ್ತಾ ನಿಧಾನಕ್ಕೆ ಆ ಗುಡಿಸಲಿನಿಂದ ಹೊರಗೆ ಬನ್ನಿ. ಅದೇ ನದಿಯಿಂದ ಹೊರಗೆ ಬನ್ನಿ. ಹತ್ತು, ಒಂಬತ್ತು, ಎಂಟು, ಏಳು, ಆರು, ಐದು, ನಾಲ್ಕು, ಮೂರು, ಎರಡು, ಒಂದು. ಸಂಪೂರ್ಣ ನೀವೀಗ ಹೊರಗೆ ಬಂದಿದ್ದೀರಿ.
ನಿಧಾನಕ್ಕೆ ನಿಮ್ಮ ಚಿತ್ತವನ್ನು ಹೃದಯದತ್ತ ತೆಗೆದುಕೊಂಡು ಬರುತ್ತಾ ಸ್ವಲ್ಪ ತಲೆಯನ್ನು ಮೇಲಕ್ಕೆ ಮಾಡಿ ಭ್ರುಕುಟಿಯ ಮಧ್ಯದಲ್ಲಿ ವೀಕ್ಷಿಸುತ್ತಾ ಶೂನ್ಯ ಭಾವಕ್ಕೆ ಬನ್ನಿ. ನಿಧಾನಕ್ಕೆ ನಮಸ್ಕಾರ ಮುದ್ರೆಗೆ ಬನ್ನಿ. ಎರಡು ಕೈಗಳನ್ನು ಜೋಡಿಸುತ್ತಾ ಎರಡು ಕೈಗಳನ್ನು ಜೋರಾಗಿ ಉಜ್ಜಿಕೊಳ್ಳುತ್ತಾ ಇಡೀ ಶರೀರದಲ್ಲಿ ಸ್ಪರ್ಶ ಮಾಡಿಕೊಳ್ಳಿ. ನಿಮ್ಮ ಶರೀರಕ್ಕೂ ಧನ್ಯವಾದ ಹೇಳುತ್ತಾ ಇಡೀ ಶರೀರದಲ್ಲಿ ಶಕ್ತಿಯ ಸಂಚಲನವನ್ನು ಗಮನಿಸುತ್ತಾ ಎರಡು ಅಂಗೈಗಳನ್ನು ನೋಡುತ್ತಾ ಕಣ್ಣು ತೆರೆಯಿರಿ. Thank you Parameshwara. ಎಲ್ಲರಿಗೂ ಶರಣು ಶರಣಾರ್ಥಿ, ಶುಭವಾಗಲಿ. Thank you.
Recording stopped.